ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ವೀಕ್ಷಕರೇ, ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಲ್ಲ, ರೊಟ್ಟಿ ಬಿಸ್ನೆಸ್ಸು. ಏನೂ ಬಂಡವಾಳ ಇಲ್ಲ, ಒಂದು ರೂಪಾಯಿ ಬಂಡವಾಳ ಇಲ್ಲ. ಆರಾಮಾಗಿ ದಿನಕ್ಕೆ ಐನೂರಿಂದ ಸಾವಿರ ರೂಪಾಯಿ ಲಾಭ ತೆಗಿಬೋದು, ಓಕೆನಾ? ಸೊ ಈ ಬಿಸ್ನೆಸ್ಸಲ್ಲಿ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಯಾವ ಥರ ಬಿಸ್ನೆಸ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಲಾಸ್ಟ್ ವೀಕು ಅಂದರೆ ಏನು, ಬಹುಶಃ ಒಂದು ಮೂರ್ನಾಲ್ಕು ದಿನ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಏನು, ಸೊ ನವಂಬರ್ ಫಸ್ಟಿಂದ ಹೂಡಿಕೆ ಇಲ್ಲದೇ ಯಾವ ಥರ ನಾವು ಲಾಭನ ತೆಗಿಬೋದು ಮತ್ತು ಯಾವ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅಂತ ನಾನು ನಿಮಗೆ ನವಂಬರ್ ಒಂದರಿಂದ ಅಪ್ ಟು ನವಂಬರ್ ಇಪ್ಪತ್ತರ ತನಕ ಇಪ್ಪತ್ತು ದಿನಗಳ ಕಾಲ ಇಪ್ಪತ್ತು ವಿಡಿಯೋನ ಮಾಡ್ತೀನಿ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ನವಂಬರ್ ಒಂದು, ಸೊ ಮೊದಲನೇ ವಿಡಿಯೋ ಇವತ್ತು ಮಾಡ್ತಾಯಿದ್ದೀನಿ ಬಿಡುಗಡೆ, ಓಕೆನಾ? ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರೆಲ್ಲ ನೋಡಿದಿರೋ ಅವರೆಲ್ಲ ಲೈಕ್ ಮಾಡಿ, ಒಂದು ಕಮೆಂಟ್ ಕೊಟ್ಟು ಹಾಗೆ ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. Again welcome back to Deepak Kannadiga YouTube channel. So ಯಾರೆಲ್ಲ ನೋಡ್ತೀರಲ್ಲ ಅವರಿಗೆ ಹ್ಯಾಂಡ್ಸ್ ಅಪ್ ಅಂತ ಹೇಳ್ತಾ, ಸೊ ಯಾರೆಲ್ಲ ಬಿಸ್ನೆಸ್ ಮಾಡ್ಬೇಕಂತೀರ ಅವರಿಗೆಲ್ಲ ಒಂದು ಆಲ್ the best ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ರೊಟ್ಟಿ ಬಿಸ್ನೆಸ್ ಬಗ್ಗೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ. ಸಾಕಷ್ಟು ಬಂಡವಾಳಗಳು ಬೇಕು, ಮಿಷಿನರಿಗಳು ಬೇಕು, ಮತ್ತು ಈ ರಾ ಮೆಟೀರಿಯಲ್ ಅಂದರೆ ಹಿಟ್ಟು ಹಿಟ್ಟುಗಳು ಬೇಕಾಗತ್ತೆ, ಮತ್ತು ಪ್ಯಾಕಿಂಗ್ ಕವರು ಮತ್ತು ಸಾಕಷ್ಟು ಬೇಕಾಗತ್ತೆ ಅಂತ ಹೇಳಿದ್ದ. ಸೊ ತುಂಬ ಜನ ವೀಡಿಯೋ ನೋಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೆ ತುಂಬಾ thanks, ಕೃತಜ್ಞತೆ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಒಂದು ರೂಪಾಯಿ ಕೂಡ ಹೂಡಿಕೆ ಇಲ್ಲದೇ, ಅಂದರೆ ಬಂಡವಾಳ ಇಲ್ಲದೇ ಯಾವ ಥರ ನೀವು ಬಿಸ್ನೆಸ್ ಮಾಡ್ಬೋದು ಅಂತ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಮೊದಲದಾಗಿ ಸೊ ಈ ಬಿಸ್ನೆಸ್ ಮಾಡ್ತೀರಲ್ವಾ, ತುಂಬ ಜನ ಡೌಟ್ ಇರುತ್ತೆ, ಈ ರೊಟ್ಟಿ ಮಾಡ್ತೀವಿ ಅದನ್ನು ಎಲ್ಲೆಲ್ಲಿ ಕೊಡ್ಬೋದು ಅಂತ ಒಂದು ಡೌಟ್ ಇರುತ್ತೆ. ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಮತ್ತೆ ಇವಾಗಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿ ಸೊ ಈ ರೊಟ್ಟಿಗಳು ಎಲ್ಲಿ ಜಾಸ್ತಿ ಸೇಲ್ ಆಗುತ್ತೆ ಅಂದರೆ ಮೇಯ್ನಾಗಿ ಸೇಲ್ ಅದು ಕ್ಯಾಟ್ರಿಂಗ್ಗಳಲ್ಲಿ. ಸೊ ಒಂದು ಕ್ಯಾಟ್ರಿಂಗ್ಗಳಲ್ಲಿ, ಯಾಕಂದರೆ ಈ ಮದುವೆ ಮನೆಯಲ್ಲಿ ಈ ರೊಟ್ಟಿ ಇದ್ದೇ ಇರುತ್ತೆ, ಓಕೆನಾ? ನೀವು ಗಟ್ಟಿ ರೊಟ್ಟಿ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಅಕ್ಕಿ ರೊಟ್ಟಿ, ಮೆತ್ತಗಿರೋ ರೊಟ್ಟಿ ಆದರೂ ತೊಗೊಳ್ಳಿ. ಒಂದು ದಿನಕ್ಕೆ ನಾನ್ನೂರು ಜನ ಊಟಕ್ಕೆ ಬಂದರೆ ನಾನ್ನೂರು ರೊಟ್ಟಿ ಸೇಲ್ ಆಯಿತು ಲೆಕ್ಕಕ್ಕೆ. ಒಂದು ದಿನಕ್ಕೆ ಮಧ್ಯಾಹ್ನ ಊಟಕ್ಕೆ ನಾನ್ನೂರು ಜನ ಊಟಕ್ಕೆ ಬಂದರೆ ಮಿನಿಮಮ್ಮು, ನಾನು ಹೇಳ್ತಿರೋ ಸಿಟಿ ಬದಿಯಲ್ಲ, ಬ್ಯಾಂಗ್ಳೂರು ಬದಿಯಲ್ಲ ಹೇಳ್ತಿರೋದು, ಈ ಹಳ್ಳಿ ಕಡೆ ಒಂದು ಮಿನಿಮಮ್ ನಾನ್ನೂರು ಜನ ಅಂತೂ ಕರೆದೇ ಕರೆದಿರ್ತಾರೆ. ಸೊ ನಾನ್ನೂರು ಜನಕ್ಕೆ ನಾನ್ನೂರು ರೊಟ್ಟಿ ಆದರೆ ಎಷ್ಟಾಯ್ತು ಲೆಕ್ಕ ಹಾಕಿ. ಸೊ ನಾನ್ನೂರು ರೊಟ್ಟಿನ ನೀವು ಆರ್ಡ್ರ್ ಕೊಟ್ಟಂಗೆ ಆಗುತ್ತೆ. ಮೇಯ್ನಾಗಿ ಜಾಸ್ತಿ ಸೇಲ್ ಆಗೋದು ಕ್ಯಾಟ್ರಿಂಗ್ಗಳಲ್ಲಿ, ಓಕೆನಾ? ಸೊ ಎರಡನೇದಾಗಿ ಇನ್ನೆಲ್ಲಂದರೆ ಹೋಟೆಲ್ಗಳು. ದಿನಕ್ಕೆ ನೂರಿಂದ ಮುನ್ನೂರು ಜನ ತನಕ ಊಟಕ್ಕೆ ಬರ್ತಾರೆ, ಸೊ ಓಕೆನಾ? ಅಲ್ಲೂ ಕೂಡ ನಿಮಗೆ ಮುನ್ನೂರು ರೊಟ್ಟಿ ಹೋಗುತ್ತೆ. ನಾನ್ನೂರು ಪ್ಲಸ್ ಮುನ್ನೂರು ಎಷ್ಟಾಯಿತು? ಏಳ್ನೂರು ಆಯಿತು. ಸೊ ಇನ್ನು ಬೇಕ್ರಿಗಳಲ್ಲೂ ಒಂದು ಇಪ್ಪತ್ತು ಬೇಕ್ರಿ ಇಟ್ಕೊಂಡ್ರೆ ಸಾಕು, ಅಲ್ಲೊಂದು ನೂರು ರೊಟ್ಟಿ ಅಂದ್ಕೊಳ್ಳಿ ದಿನಕ್ಕೆ. ಸೊ ಅಲ್ಲಿಗೆ ಎಷ್ಟಾಯಿತು? ಎಂಟುನೂರು ರೊಟ್ಟಿ ಆಯಿತು. ಸೊ ಇನ್ನು ದಿನಸಿ ಅಂಗಡಿ, ಹಾಗೆ ಬೇಕ್ರಿಗಳು ಆಯಿತಾ, ದಿನಸಿ ಅಂಗಡಿ, ಮತ್ತು ಈ ಬಸ್ ಸ್ಟ್ಯಾಂಡ್ ಬದಿ ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ಬದಿಗಳ ಅಂಗಡಿಗಳಿರ್ತಾವಲ್ಲ, ಬಸ್ ಸ್ಟ್ಯಾಂಡಲ್ಲಿ ಟೀ ಅಂಗಡಿ, ಬೇಕ್ರಿಗಳಲ್ಲಿ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ, ಓಕೆನಾ. ಮತ್ತು ಪಿ ಜಿಗಳಲ್ಲೂ ಕೂಡ ರೊಟ್ಟಿ ತುಂಬ ಚೆನ್ನಾಗೋಗುತ್ತೆ. ಈ ರೊಟ್ಟಿಗಳಂತೂ ವೀಕ್ಲಿ ಒಂದು ಟೂ ಡೇಸು ತ್ರೀ ಡೇಸು ಅಥವಾ ಸಂಡೇ ಈ ಥರ ರೊಟ್ಟಿಸ್ ಮಾಡ್ತಾಯಿರ್ತಾರೆ ಪಿ ಜಿಗಳಲ್ಲಿ. ಸೊ ಮತ್ತು ಹಾಸ್ಟೆಲ್ಗಳು ಇಲ್ಲೂ ಕೂಡ ರೊಟ್ಟಿಗಳು ತುಂಬಾ ಚೆನ್ನಾಗಿ ಸೇಲ್ ಆಗುತ್ತೆ. ಅದು ಉತ್ತರ ಕರ್ನಾಟಕ, ಈ ಹುಬ್ಬಳ್ಳಿ ಧಾರವಾಡ ಕಡೆಯಲ್ಲಂತೂ ಇನ್ನೂ ರೊಟ್ಟಿಗೆ ಭಾಳ ಡಿಮ್ಯಾಂಡ್ ಇದೆ. ಸೊ ಮಲೆನಾಡು ಪ್ರದೇಶಗಳಲ್ಲೂ ಕೂಡ ಡಿಮ್ಯಾಂಡ್ ಇದೆ, ಬೆಂಗಳೂರಲ್ಲಿ ಕೂಡ ಡಿಮ್ಯಾಂಡ್ ಇದೆ, ಎಲ್ಲೆಲ್ಲೂ ಡಿಮ್ಯಾಂಡ್ ಇದೆ ರೊಟ್ಟಿಗೆ, ಓಕೆನಾ. ಸೊ ರೊಟ್ಟಿ ಬಿಸ್ನೆಸ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ್ಯಕ್ಚುಲಿ ಎವರ್ಗ್ರೀನ್, ಯಾವಾಗಲೂ ರೊಟ್ಟಿ ಬೇಕೇ ಬೇಕು ಮನುಷ್ಯನಿಗೆ. ಆಗಿನ ಕಾಲದಿಂದನೂ ಈಗಿನ ಕಾಲ ತನಕ ರೊಟ್ಟಿ ಇದ್ದೇ ಇದೆ, ಓಕೆನಾ. ಸೊ ಗೊತ್ತಾಯ್ತಲ್ಲ ಇದು ಎಲ್ಲೆಲ್ಲಿ ಸೇಲ್ ಮಾಡ್ಬೋದು ಅಂತ. ಓಕೆ, ನೆಕ್ಸ್ಟು ಪ್ರತಿದಿನ ಆರ್ಡ್ರ್ ಬಂದರೆ ಸ್ಥಿರ ಆದಾಯ, ಓಕೆನಾ. ಪ್ರತಿದಿನ ನಿಮ್ಗೆ ಇದರಲ್ಲಿ ಆದಾಯ ಬಂದರೆ, ಈ ರೊಟ್ಟಿಯಿಂದ ಆರ್ಡರ್ಸ್ಗಳು ಬಂದರೆ ನಿಮಗಿದೊಂದು ಸ್ಥಿರ ಆದಾಯ ಆಗುತ್ತೆ. ಫಸ್ಟಿಗೆ ಯಾರೆಲ್ಲ ರೊಟ್ಟಿ ಬಿಸ್ನೆಸ್ ಮಾಡ್ತೀರಲ್ಲ ಅವ್ರಿಗೆ ಇದು ಪಾರ್ಟ್ ಟೈಮ್ ಬಿಸ್ನೆಸ್ ಅನಿಸುತ್ತೆ. ತಿಂಗ್ಳಿಗೆ ಒಂದು ಐದು ಸಾವಿರದಿಂದ ಎಂಟು ಸಾವಿರದಿಂದ ಹದಿನೈದು ಸಾವಿರ ತನಕ ಅಷ್ಟೇ ಲಾಭ ಬರ್ತಾ ಇರುತ್ತೆ. ಆದರೆ ಅದು ಕಂಟಿನ್ಯೂ ಆಗ್ತಾ ಹೋದರೆ ಅಟ್ಲೀಸ್ಟ್ ನೀವು ಟೂ ಇಯರ್ ಇದರಲ್ಲಿ ಕರೆಕ್ಟಾಗಿ ಫಿಕ್ಸ್ ಹಾಕುತ್ರೆ ಈ ಬಿಸ್ನೆಸ್ಸಲ್ಲಿ ನಿಮಗೆ ಅದೊಂದು ಸ್ಥಿರ ಆದಾಯ ಆಗುತ್ತೆ. ತಿಂಗ್ಳಿಗೆ ಏನಿಂದ ಅರವತ್ತು ಸಾವಿರದಿಂದ ನೀವು ಐದು ಲಕ್ಷ ತನಕ ದುಡಿಬೋದು ಈ ರೊಟ್ಟಿ ಬಿಸ್ನೆಸ್ಸಲ್ಲಿ, ಓಕೆನಾ. ಸೊ ನೆಕ್ಸ್ಟು ಕರೆಂಟ್ ಖರ್ಚಿಲ್ಲ, ಓಕೆನಾ. ಈ ಬಿಸ್ನೆಸ್ಸಲ್ಲಿ ಕರೆಂಟ್ ಖರ್ಚಂತೂ ಇಲ್ಲವೇ ಇಲ್ಲ, ಓಕೆನಾ. ಒಂದು ರೂಪಾಯಿ ನಿಮ್ಗೆ ಕರೆಂಟ್ ಖರ್ಚು ಬರೋಲ್ಲ, ಹಾಗೆ ಮೆಷಿನರಿ ಖರ್ಚು ಕೂಡ ಬರೋಲ್ಲ. ಈ ನಾನು ಹೇಳಿರೋ ಐಡಿಯಾದಲ್ಲಿ ನಿಮ್ಗೆ ಮಿಷಿನರಿ ಖರ್ಚು ಬರೋಲ್ಲ, ಮಿಷಿನ್ ತೊಗೊಳಕ್ಕೆ ಅವಶ್ಯಕತೆಯೇ ಇಲ್ಲ ಬಿಸ್ನೆಸ್ಸಲ್ಲಿ, ಓಕೆನಾ. ನಾನು ಹೇಳ್ತೀನಲ್ಲ ಈ ಪ್ಲ್ಯಾನಲ್ಲಿ ಝೀರೋ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಪ್ಲ್ಯಾನ್ ಬಗ್ಗೆ ಹೇಳ್ತೀನಲ್ಲ, ಇದರಲ್ಲಿ ನಿಮಗೆ ಮಿಷಿನ್ ಪರ್ಚೇಸ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟು ದಿನದ ಒಂದು ಗಂಟೆ ನೀವು ಕೆಲಸ ಮಾಡಿದ್ರೆ ದಿನಕ್ಕೆ ನೀವು ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಲಾಭನ ಗಳಿಸ್ಬೋದು, ಓಕೆನಾ. ದಿನಕ್ಕೆ ಹೇಳಿ ಒಂದು ಗಂಟೆ ಕೆಲಸ ಮಾಡಿ ಸಾಕು ಅಷ್ಟೇ, ಐನೂರಿಂದ ಅಪ್ ಟು ಸಾವಿರ ರೂಪಾಯಿ ತನಕ ನೀವು ಲಾಭ ಗಳಿಸ್ಬೋದು. ಮಿನಿಮಮ್ ಸ್ಟಾರ್ಟಿಂಗ್ ಯಾರೆಲ್ಲ ಮಾಡ್ತಾಯಿದ್ದೀರಲ್ಲ, ಸೊ ಅವ್ರು ಐನೂರಿಂದ ಸಾವಿರ ರೂಪಾಯಿ ತನಕ ಲಾಭ ಗಳಿಸ್ಬೋದು. ಮತ್ತು ಇಲ್ಲಿ ಹಿಟ್ಟು ತಗೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ, ಮತ್ತು ಗ್ಯಾಸ್ ಕೂಡ ಖರ್ಚಾಗಲ್ಲ, ಗ್ಯಾಸಿನ ಅವಶ್ಯಕತೆಯೇ ಇಲ್ಲ, ಓಕೆನಾ. ನೆಕ್ಸ್ಟು ಒಂದು ರೊಟ್ಟಿನ ನೀವು ಮೂರು ರೂಪಾಯಿ ಪರ್ಚೇಸ್ ಮಾಡಿದ್ರೆ ಆಯಿತು, ಓಕೆನಾ. ನೀವು ಒಂದು ರೊಟ್ಟಿನ ಮೂರು ರೂಪಾಯಿ ಪರ್ಚೇಸ್ ಮಾಡಿ ಐದು ರೂಪಾಯಿಗೆ ಸೇಲ್ ಮಾಡಿದ್ರೆ ನಿಮಗೆ ಒಂದು ರೊಟ್ಟಿಗೆ ಎರಡು ರೂಪಾಯಿ ಲಾಭ ಸಿಗುತ್ತೆ. ನಾಲ್ಕು ರೂಪಾಯಿ ಮಾಡಿದ್ರೆ ಒಂದು ರೂಪಾಯಿ ಲಾಭ ಸಿಗುತ್ತೆ, ಐದು ರೂಪಾಯಿಗೆ ಮಾರಿದ್ರೆ ಎರಡು ರೂಪಾಯಿ ಒಂದು ರೊಟ್ಟಿ ಮೇಲೆ ನಿಮಗೆ ಲಾಭ ಸಿಗುತ್ತೆ, ಓಕೆನಾ. ಸೊ ದಿನಕ್ಕೆ ನೀವು ಐನೂರು ಕ್ವಾಂಟಿಟಿ ಮಾರಿದ್ರೆ ನಿಮಗೆ ಐನೂರಿಂದ ಸಾವಿರ ರೂಪಾಯಿ ತನಕ ಮಾಡ್ಬೋದು, ಓಕೆನಾ. ಅರ್ಥ ಆಯ್ತಲ್ಲ? ನೀವು ದಿನಕ್ಕೆ ಐನೂರು ರೊಟ್ಟಿ ಮಿನಿಮಮ್ ಮಾರಿದ್ರು ಈ ಕ್ಯಾಟ್ರಿಂಗು, ಬೇಕ್ರಿ, ಈ ಹಾಸ್ಟೆಲು ಎಲ್ಲರೂ ಮಿನಿಮಮ್ ಸ್ಟಾರ್ಟಿಂಗ್ ಯಾರೆಲ್ಲ ಬಿಸ್ನೆಸ್ ಮಾಡ್ತಿದ್ದೀರಲ್ಲ ಅವ್ರಿಗೆ ಹೇಳ್ತಾ ಇರೋದು. ಸೊ ದಿನಕ್ಕೆ ಐನೂರು ರೂಪಾಯಿ ರೊಟ್ಟಿ ಮಾರಿದ್ರೆ ನೀವು ಐನೂರಿಂದ ಅಪ್ ಟು ಸಾವಿರ ರೂಪಾಯಿ ತನಕ ಲಾಭನ ಖಂಡಿತ ಗಳಿಸ್ಬೋದು. ಸೊ ಇದಕ್ಕೆ ಹೂಡಿಕೆ ಅಂದರೆ ಬಂಡವಾಳ ಒಂದು ರೂಪಾಯಿನೂ ಬೇಕಾಗಿಲ್ಲ. ಸೊ ಇದನ್ನು ಯಾವ ಥರ ಮಾಡೋದು ಅಂದರೆ, ಸೊ ನಿಮ್ಮ ಒಂದು ಊರಿನಲ್ಲಿ ಆಲ್ರೆಡಿ ರೊಟ್ಟಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅಂದರೆ ಆಲ್ರೆಡಿ ಅವರು ರೊಟ್ಟಿ ಮಿಷಿನ್ನ ಪರ್ಚೇಸ್ ಮಾಡಿ ಅವರು ಬಿಸ್ನೆಸ್ನ ರನ್ ಮಾಡ್ತಾ ಇರ್ತಾರೆ. ಸೊ ನೀವು ಅವ್ರ ಹತ್ರ ಹೋಗ್ಬಿಟ್ಟು ರೊಟ್ಟಿಗಳ ಆರ್ಡರ್ ತೊಗೊಂಡು, ಸೊ ಅದನ್ನು ನೀವು ಒಂದೊಂದು ರೊಟ್ಟಿನೂ ಮೂರು ರೂಪಾಯಿ ಹಂಗೆ ತೊಗೊಂಡು ನೀವು ಐದು ರೂಪಾಯಿ ಹಂಗೆ ಮಾರ್ಬೋದು, ಓಕೆನಾ? ನಿಮ್ಗೆ ಅನಿಸುತ್ತೆ ಅಲ್ಲ, ಎಲ್ಲ ಬಂದು ಅವ್ರು ಮೂರು ರೂಪಾಯಿಗೆ ಬೇರೆ ಕಡೆ ಕೊಡ್ತಾರೆ, ನಮ್ಗೆ ಯಾಕೆ ಯಾರು ನಮ್ಮ ಹತ್ರ ಯಾರು ಐದು ರೂಪಾಯಿ ತೊಗೊತಾರೆ ಅಂತ ಹೇಳ್ತಾರೆ. ಸೊ ಏನಾಗುತ್ತೆ ಅಂದರೆ, ತುಂಬ ಜನ ಕ್ಯಾಟ್ರರ್ಸ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಅವರಿಗೆ ಡೆಲಿವರಿ ಬೇಕಾಗಿರುತ್ತೆ, ಓಕೆನಾ? ಅಲ್ಲೇ ಬಂದು ಯಾರೋ ಕೊಡೋರು ಬೇಕಾಗಿರುತ್ತೆ. ಸೊ ಅವ್ರಿಗೆ ಟೈಮ್ ಇರಲ್ಲ, ಇವನ್ ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ, ಅವ್ರು ಹೋಗಿ ಅಲ್ಲಿ ಫ್ಯಾಕ್ಟ್ರಿಲಿ ಹೋಗ್ಬಿಟ್ಟು ತೊಗೊಬರೋಷ್ಟು ಟೈಮ್ ಇರಲ್ಲ. ಸೊ ಯಾರೊಬ್ರು ತಂದು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ, ಮೂರು ರೂಪಾಯಿ ಬದಲು ಐದು ರೂಪಾಯಿ ಆದರೂ ಪರವಾಗಿಲ್ಲಪ್ಪ ಅಂತ ಐದು ರೂಪಾಯಿ ರೊಟ್ಟಿ ತರಿಸ್ಕೊತಾ ಇರ್ತಾರೆ, ಓಕೆನಾ? ಸೊ ನೀವು ಮೂರು ರೂಪಾಯಿ ಪರ್ಚೇಸ್ ಮಾಡಿ, ಒಂದು ರೂಪಾಯಿ ಪೆಟ್ರೋಲ್ಗಿಡಿ, ಒಂದು ರೂಪಾಯಿ <laughs> ರೊಟ್ಟಿ ಲಾಭಕ್ಕಿಡಿ, ಓಕೆನಾ? ಸೊ ಅವಾಗ ನಿಮಗೆ ಖಂಡಿತ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ಲಾಭ ಸಿಗುತ್ತೆ. ನೀವು ಹೋಗಿದ ಕಡೆ ಎಲ್ಲ ಒಂದೊಂದು ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಪೆಟ್ರೋಲು. ಸೊ ಉಳಿಯುತ್ತೆ ನಿಮಗೆ, ಯಾಕಂದರೆ ಆಲ್ಮೋಸ್ಟ್ ಒಂದೊಂದು ಕಡೆ ನಿಮ್ಗೆ ಹತ್ತತ್ರ ನೂರರಿಂದ ಇನ್ನೂರು ರೊಟ್ಟಿ ಡೈಲಿ ತೊಗೊತಾ ಇರ್ತಾರೆ. ಸೊ ನಿಮಗೆ ಅಲ್ಲಿ ಕವರ್ ಆಗುತ್ತೆ, ಓಕೆನಾ? ಒಂದೊಂದು ರೊಟ್ಟಿ ಮೇಲೆ ಏನು ಒಂದು ರೂಪಾಯಿ ಪೆಟ್ರೋಲ್ ಹೋಗಲ್ಲ, ಓಕೆನಾ? ಪೈಸೆ ಲೆಕ್ಕದಲ್ಲಿ ಹೋಗುತ್ತೆ, ನಾನು ಎಕ್ಸಾಂಪಲ್ ಕೊಟ್ಟಿದ್ದು. ಸೊ ಆರಾಮಾಗಿ ದಿನಕ್ಕೆ ನೀವು ಮಿನಿಮಮ್ ಐನೂರು ರೊಟ್ಟಿನ ಸ್ಟಾರ್ಟಿಂಗ್ ಒಂದು ಇವತ್ತಿಂದ ಶುರು ಮಾಡ್ತೀರಿ ಅಂದ್ಕೊಳ್ಳಿ, ಇನ್ನೊಂದು ವಾರದಲ್ಲಿ ನೀವು ಪಿಕಪ್ ಮಾಡ್ಕೊಂಡು ಹೆಂಗಾರೋ ಒಂದು ದಿನಕ್ಕೆ ಐನೂರು ರೂಪಾಯಿ ರೊಟ್ಟಿ ಕೊಟ್ಟು ಐನೂರು ರೊಟ್ಟಿ ಕೊಟ್ಟರೆ ಅಂದರೆ ನಿಮ್ಗೆ ಐನೂರಿಂದ ಅಪ್ ಟು ಸಾವಿರ ರೂಪಾಯಿ ತನಕ ಲಾಭ ಇದೆ, ಓಕೆನಾ? ಸೊ ಹೋಗ್ತಾ ಹೋಗ್ತಾ ನಿಮಗೆ ಟೈಮೇ ಇರಲ್ಲ, ಒನ್ ಅವರ್ ಅಲ್ಲ, ನಾನು ಹೇಳಿದ್ದು ಒನ್ ಅವರ್ ಕೆಲಸ ಅಷ್ಟೇ, ನಿಮ್ಗೆ ಮೂರ್ನಾಲ್ಕು ಅವರ್ ದಿನವಿಡೀ ಅದೇ ಮಾಡೋಕ್ಕಾಗತ್ತೆ. ಸೊ ನೀವು ಸ್ಟಾಫ್ನೂ ಇಟ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಾನು ಹೇಳಿದ್ನಲ್ಲ, ಈ ಝೀರೋ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಪ್ಲ್ಯಾನ್ ಯಾವುದು ಅಂದರೆ, ಫಸ್ಟು ನಾನು ಹೇಳ್ತಿರೋದೇ ರೊಟ್ಟಿ ಬಗ್ಗೆ. ಸೊ ರೊಟ್ಟಿನಲ್ಲಿ ಯಾವುದೇ ರೀತಿ ನೀವು ಹೂಡಿಕೆ ಮಾಡುವಂಥ ಅವಶ್ಯಕತೆ ಇಲ್ಲ, ಬಂಡವಾಳ ಅವಶ್ಯಕತೆ ಇಲ್ಲ, ಯಾವುದು ಅವಶ್ಯಕತೆ ಇಲ್ಲ. ಸೊ ನೀವು ಆರಾಮಾಗಿ ಮಾಡ್ಬೋದು, ಒಬ್ಬರೇ ಮಾಡ್ಬೋದು. ಆಲ್ರೆಡಿ ರೊಟ್ಟಿ ಮಾಡ್ತಾ ಇರ್ತಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಮೂರು ರೂಪಾಯಿ ತಂದು ಐದು ರೂಪಾಯಿಗೆ ಸೇಲ್ ಮಾಡಿ, ಓಕೆನಾ? ಎಲ್ಲೆಲ್ಲಿ ಸೇಲ್ ಮಾಡ್ಬೇಕಂತ ಗೊತ್ತಾಯ್ತಲ್ಲ, ಆಲ್ರೆಡಿ ಹೇಳಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಆಲ್ಮೋಸ್ಟ್ ಒಂದು ನೂರು ಜನ ನೋಡೋಕ್ಕೆ ಶುರು ಮಾಡಿದ್ದೀರಾ ಈಗ. ಮುಂಚೆ ಐನೂರು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಓಡ್ತಿತ್ತು, ಇದ್ದಕ್ಕಿದ್ದಾಗೆ ಡ್ರಾಪ್ ಆಯಿತು, ಮತ್ತೆ ಪಿಕಪ್ ಆಗಿದೆ. ನೂರು ಜನ ಓಡಿದೆ. ನಿನ್ನೆ ಮೊನ್ನೆ ಮಾಡಿದ ವೀಡಿಯೋ ನೂರು ಜನ ದಾಟ್ಬಿಟ್ಟಿದೆ, ಇನ್ನೇ ನೂರೈವತ್ತು ಹತ್ತು ಹತ್ರ ಹೋಗ್ತಾಯಿದೆ. ಇನ್ನೊಂದು ವೀಡಿಯೋ ಮಾಡಿದ್ದೀನಿ ಪೇಪರ್ ಬೋಟ್ ಬಗ್ಗೆ, ಅದು ಆಲ್ರೆಡಿ ಐನೂರು ದಾಟ್ಬಿಟ್ಟಿದೆ. ಸೊ ಆಲ್ರೆಡಿ ತುಂಬ ಚೆನ್ನಾಗಿ ಓಡ್ತಿದೆ ವೀಡಿಯೋ. ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಓಕೆನಾ? ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡಿ. ನೂರು ಜನದಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ಜನ ಆದರೂ ಕಮೆಂಟ್ ಮಾಡಿ, ನನಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇನ್ನೂ ಹತ್ತೊಂಬತ್ತು ವೀಡಿಯೋ ಬಾಕಿ ಇದೆ, ಮತ್ತು ನಾಡಿದ್ದು ಇನ್ನೊಂದು ವಿಡಿಯೋ ಬಿಡ್ತೀನಿ, ಓಕೆನಾ? ಹಾಗೆ ನಾಳೆ ಕೂಡ ಬಿಡ್ತೀನಿ. ಅಲ್ಲಿ ತನಕ have A good bye.